ಹೇಳ್ತಾರ ಅಂಬಿಗ ಚೌಡಯ್ಯ ಒಂದು ಮುತ್ಯ ಮಾತು ಹೇಳ್ತಾನ.
ಏನ್ ಹೇಳ್ತಾರ್ರಿಪ್ಪ?
ಅಂಬಿಗ ಅಂಬಿಗ ಎಂದು ಕುಂದು ನುಡಿಯಬೇಡ, ನಂಬಿದೊಡೆ ಒಂದೇ ಹುಟ್ಟಿನಲ್ಲಿ ಹೊಳೆದಾಟಿಸುವೆ ಎಂದ ನಮ್ಮ ಅಂಬಿಗರ ಚೌಡಯ್ಯ.
ಹಾ ಹಾ ಹೌದು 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 ಹೌದು.
ಹಂಗ ಈ ಅಂಬಿಗರ ಶರಣ ನಿಜ ಶರಣರು ತುಳಿದಂತ ನಾಡದಪ್ಪ.
ಹಾ ಹೌದು
ಅಂಬಿಗ ಅಂಬಿಗ ಅಂತ ಹೇಳಿ ಕುಂದು ನುಡಿಬೇಡ, ನಿಜ ಶರಣ ಅಂಬಿಗರ ಚೌಡಯ್ಯ ಜಗತ್ತದೊಳಗಿದೆಯಲ್ಲ ನಿಂದದಪ್ಪ, ನಿನ್ನಿಂದ ನಾವದೇವು ಅಂತೇಳಿ ಅವನಿಗೊಮ್ಮೆ ನಡಿ. ಒಂದೇ ಹುಟ್ಟಿನೊಳಗ ಹೆಂಗ ಹೊಳಿದಾಡ್ಸನ ಹಂಗ ಈ ಮಾಯಾ ಪ್ರಪಂಚನು ಹೊಳಿದಾಡ್ಸವ ಯಾವರಿದ್ರು ಅವ ನಮ್ಮ ಅಂಬಿಗರ ಚೌಡಯ್ಯ, ಅಂಬಿಗರ ಚೌಡಯ್ಯ
ಹಾ ಹೌದು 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 ಹೌದು.
ಅಂತ ನನ್ನ ನಿಜ ಶರಣ ಅಂಬಿಗರ ಚೌಡಯ್ಯನ ಪಾದಕ್ಕೂ ಕೂಡ ಅನಂತ ಕೋಟಿ ಅನಂತ ಕೋಟಿ ಭಕ್ತಿ ವಂದನೆಗಳಲ್ಲಿ ಹೇಳಿ.
ಹೇಳಿ.
ಯಾಕಪ್ಪ ಅಂದ್ರ
ಯಾಕ್ರಿ ಸರ?
ಅಂಬಿಗ ಸಮಾಜದೊಳಗೆ ಹುಟ್ಟಿ ನಾವು ಸಹಿತ ಹಾಲಮತ ಧರ್ಮದೊಳಗ ಡೊಳ್ಳಿನ ಹಾಡಿಕೆ ಮಾಡ್ಲತ್ತಿದೆವು.
ಹಾ ಹಾ ಹೌದು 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 ಖರೆ ಅದ.
ನಾವು ಕೂಡ ಅಂಬಿಗರ ಚೌಡಯ್ಯಂದು ನಮ್ಮ ಊರ್ ಕಡೆ ಜಯಂತಿ ಮಾಡ್ತೀವಿ.
ಮಾಡ್ತೀರಪ್ಪ ಮಾಡ್ತೀರಿ.
ಆ ಜಯಂತಿ ದಿವಸ ಬರಾನೆ ಅವತ್ತೊಂದು ಸರ್ಕಲ್ಗೆ ಫೋಟೋ ಇಟ್ಟು ಪೂಜೆ ಮಾಡಿ ಅಂಬಿಗರ ಚೌಡಯ್ಯನ ಜಯಂತಿ ಮಾಡಿ ಕಾರ್ಯಕ್ರಮ ಮಾಡ್ತೀವಿ ಆತ್ಮೀಯ ಬಂಧುಗಳೇ.
ಹಾ ಹೌದು ಹೌದು
ಆದ್ರೂ ಇದು ಚಿಕ್ಕ ಗಲಗಲಿ ಇಂಥ ಒಂದು ಪುಣ್ಯ ಗ್ರಾಮದ ಇಲ್ಲಿ ಮೊಟ್ಟ ಮೊದಲನೇದಾಗಿ ಅಂಬಿಗರ ಚೌಡಯ್ಯನ ಗುಡಿ ನೋಡ್ದ ಇಂಥ ಶರಣರು ತುಳಿದಂತ ನಾಡ ಇದು ಒಳ್ಳೆ ಗ್ರಾಮ ಅಂತೇಳಿ ಸಭಾದೊಳಗೆ ಕೈ ಎತ್ತಿ ಹೇಳ್ತಾರೆ.
ಹೌದು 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 ಹೌದು.
ಯಾಕಪ್ಪ?